ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಎಲ್ರಿಗೂ ಮೊದಲನೇದಾಗಿ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು. ಈ ವರ್ಷ ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನು ತಂದುಕೊಡ್ಲಿ, ನೀವು ಅಂದ್ಕೊಂಡಿದ್ದೆಲ್ಲ ಈ ವರ್ಷ ಆಗಲಿ ಅಂತ ಅನ್ ಕೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಸೊ ಇವತ್ತು ತರ್ಟಿ ಫಸ್ಟ್ದು ವ್ಲಾಗ್ನ ನಾನು ಶೇರ್ ಮಾಡ್ತಿದ್ದೀನಿ. ಅಂದರೆ thirty first night, thirty first first ಎರಡು ದಿನವೂ ನಮಗೆ ಕೆಲಸ ಇತ್ತು. ಸೊ ಮೂವತ್ತೊಂದನೇ ತಾರೀಕಿನ ನೈಟು ಹೇಗಿತ್ತು ನಮ್ಮ ಪ್ರಿಪ್ರೇಷನ್ ಅಥವಾ ಸೆಲೆಬ್ರೇಷನ್, ಏನೇನು ಮನೆಯಲ್ಲೇ ಚೆನ್ನಾಗಿ ನಾನ್ ವೆಜ್ ಮಾಡ್ಕೊಂಡು ತಿನ್ನೋದು, ಕೇಕ್ ಕಟ್ ಮಾಡೋದು, ಇದು ಎವ್ರಿ ಇಯರ್ ಹೀಗೆ ಇರುತ್ತೆ. ಸೊ ಇವ ಈ ವರ್ಷ ಕೂಡ ಇದೇ ರೀತಿ. ಸೊ ಇನ್ನು ಏನೇನು ಅಡುಗೆ ಮಾಡ್ತಾಯಿದೆ ಅಂದರೆ, ಇವತ್ತು ನಾನು chicken biryani, chicken gravy, chicken kebab ಇದಿಷ್ಟನ್ನು ರೆಡಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಚಿಕನ್ ಬಿರಿಯಾನಿಗೆ ಸ್ವಲ್ಪ ಮಸಾಲೆ ಹುರ್ಕೊತಾ ಇದ್ದೀನಿ. ಗ್ರೀನ್ ಕಲರ್ ಪೇಸ್ಟ್ ಬೇಕು, ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿರುಮೆಣ್ಸಿನ್ಕಾಯಿ, ಕೊತ್ತಂಬರಿ, ಸ್ವಲ್ಪ ಜಾಸ್ತಿ ಪುದೀನ, ಒಂದೆರಡು ಪೀಸ್ ಚಕ್ಕೆ, ಇದಿಷ್ಟೂ ಮತ್ತು ಒಂದು ಈರುಳ್ಳಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಅದನ್ನು ನುಣ್ಣಗೆ ರುಬ್ಕೋಬೇಕು. ಹಸಿದೆ ಹಾಕಿ ರುಬ್ಬೋದಕ್ಕಿಂತ ಈ ಥರ ಎಣ್ಣೆಲಿ ಹುರಿದು ಹಾಕಿದಾಗ ಅದು ಫ್ಲೇವರ್ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಹಸಿ ಹಸಿ ಸ್ಮೆಲ್ ಇರುತ್ತೆ ಅಂತ. ಇನ್ನು ಚಿಕನ್ ಗ್ರೇವಿಗೂ ಕೂಡ ಮಸಾಲೆ ಹುರ್ಕೊತಾ ಇದ್ದೀನಿ. ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿರುಮೆಣ್ಸಿನ್ಕಾಯಿ, ಟೊಮೊಟೊ, ಕಾಯಿ, ಸ್ವಲ್ಪ ಹುರ್ಗಡ್ಲೆ ಇದಿಷ್ಟೂ ಎಣ್ಣೆಲಿ ಹುರ್ಕೊಂಡು ಅದನ್ನು ಕೂಡ ನುಣ್ಣಗೆ ರುಬ್ಕೊತಾ ಇದ್ದೀನಿ. ಇನ್ನು ಏನೇನು ಬೇಕು ಈರುಳ್ಳಿ, ಟೊಮೊಟೊ ಎಲ್ಲ ಕಟ್ ಮಾಡಿ ಇಡ್ತಾಯಿದ್ದೀನಿ. ಸೊ ಇದೆಲ್ಲನೂ ನಾನು ಕೆಲಸದಿಂದ ಬಂದ ಮೇಲೆ ಮಾಡ್ತಾ ಇರೋದು, ಹಾಗಾಗಿ ಸ್ವಲ್ಪ ಗಡಿ ಬಿಡಿಲಿ ಮಾಡ್ತಾಯಿದ್ದೀನಿ. ರೆಸಿಪಿಗಳೆಲ್ಲ ಎಕ್ಸಾಕ್ಟಾಗಿ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇನ್ನು ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು, ಬರ್ತಾನೆ ಚಿಕನ್ ಮತ್ತು ಕೇಕ್ ಕೂಡ ತೊಗೊಂಡು ಬಂದರು. ನ್ಯೂ ಇಯರಲ್ಲಿ ಕೇಕ್ ಅಂದರೆ ತುಂಬ ಜಾಸ್ತಿ ಎಲ್ಲ ಮಾಡಿ ಇಟ್ಬಿಟ್ಟಿರ್ತಾರೆ, ಹಾಗಾಗಿ ಅಷ್ಟೊಂದು ಚೆನ್ನಾಗಿರುತ್ತೋ ಇಲ್ವೋ ಅನ್ನೋದೊಂದು ಇರುತ್ತೆ. ನಾವು ರೆಗ್ಯುಲರಾಗಿ ತೊಗೊಳ್ಳೋ ಕಡೆನೇ ತರ್ತೀವಿ, ಸೊ ಚೆನ್ನಾಗಿ ಕೊಡ್ತಾರೆ ಅನ್ನೋದೊಂದು ನಂಬಿಕೆ ಅಷ್ಟೇ. ಏನು ಮಾಡೋಕ್ಕಾಗಲ್ಲ, ಎಲ್ಲದರಲ್ಲೂ ಹುಡ್ಕ ಆ ಥರ ಹುಡ್ಕೋಕ್ಕೋದ್ರೆ ಎಲ್ಲದರಲ್ಲೂ ಏನಾದ್ರು ಒಂದಿರುತ್ತೆ, ಬಟ್ ತಿನ್ನಬೇಕು ಅಂದಾಗ ತಿಂದ್ಬಿಡ್ಬೇಕಷ್ಟೆ. ಸೊ ನಾನು ಆಗಲೇ ಹೇಳ್ದಂಗೆ ಎಲ್ಲ ರೆಡಿ ಮಾಡಿಕೊಂಡು ಒಗ್ಗರಣೆ ಹಾಕೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಬಂದಮೇಲೆ ಸ್ವಲ್ಪ ರೆಸ್ಟ್ ಮಾಡೋಣಪ್ಪ ಅಂತ ಅನಿಸ್ತಾ ಇರುತ್ತೆ. ಬಟ್ ಇವತ್ತು ತರ್ಟಿ ಫಸ್ಟ್ ಇತ್ತಲ್ಲ, ಹಾಗಾಗಿ ಬೇಗ ಬೇಗ ಮಾಡಿಬಿಡೋಣ. ಅದಾದಮೇಲೆ ಸ್ವಲ್ಪ ಹೊತ್ತು ಆರಾಮಾಗಿ ಕೂತ್ಕೊಂಡು ಊಟ ಮಾಡಿಬಿಟ್ಟು ರೆಸ್ಟ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇನ್ನು ಇವು ಆಗಲೇ ಹೇಳ್ದಾಗೆ ಚಿಕನ್ ರೆಸಿಪಿಗಳು ಮಾಡ್ತಿದ್ದೀನಿ. ರೆಸಿಪಿಗಳು ಅಂತ ಏನು ಅಷ್ಟೊಂದು ಡೀಟೇಲಾಗಿ ಯಾವುದನ್ನು ಶೂಟ್ ಮಾಡ್ಕೊಂಡಿಲ್ಲ, ಬಟ್ ರೆಗ್ಯುಲರಾಗಿ ಹೇಗೆ ಮಾಡ್ತಿದ್ದೆ ಅದೇನೇ ಅಷ್ಟೇ. ಇನ್ನು ಮಸಾಲೆ ರುಬ್ಬಿಟ್ಕೊಂಡ್ಬಿಡ್ತಾಯಿದ್ದೀನಿ. ಸೊ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು ಒಂದು ಕುಕ್ಕರಲ್ಲಿ ಚಿಕನ್ ಗ್ರೇವಿ, ಇನ್ನೊಂದು ಕುಕ್ಕರಲ್ಲಿ ಚಿಕನ್ ಬಿರಿಯಾನಿ ಮಾಡಿಬಿಡೋಣ, ಬೇಗ ಆಗೋಗುತ್ತೆ. ಮತ್ತು ಕಬಾಬ್ಗೆ ಕಲಸಿಟ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಇಲ್ಲಿ ಬಿರಿಯಾನಿಗೆ ಮಾಡಿ ಮಾಡ್ಕೊತಾಯಿದ್ದೀನಿ. ಬಿರಿಯಾನಿಗೆ ಒಂದು ಕುಕ್ಕರಲ್ಲಿ, ಡೈರೆಕ್ಟು ಕುಕ್ಕರಲ್ಲೇ ಮಾಡೋದು ಯಾವಾಗಲೂ, ನಾನು ತಪ್ಪಲೆಲ್ಲ ಮಾಡಲ್ಲ. ಸೊ ಇಲ್ಲಿ ಎಣ್ಣೆ ಮತ್ತು ತುಪ್ಪ ಎರಡೂ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಪಲಾವ್ ಸಾಮಾನು, ಈರುಳ್ಳಿ ಮತ್ತು ಪುದೀನ ಸೊಪ್ಪು ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ರುಬ್ಬೋದಕ್ಕೂ ಕೂಡ ನಾನು ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಹಾಗಾಗಿ ಅದು ಫ್ಲೇವರ್, ಈಗ ಬಿರಿಯಾನಿ ಮಾಡ್ತಾಯಿದ್ದೀವಿ ಅಂದರೆ ಮನೆಯೆಲ್ಲ ಗಮ್ ಅನ್ಬೇಕಲ್ಲ, ಸೊ ಹಾಗಾಗಿ ನಾನು ಎಣ್ಣೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ, ಅದು ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ. ಇನ್ನೇನು ಇನ್ನೊಂದು ಕಡೆ ಕುಕ್ಕರಲ್ಲಿ ನಾನು ಗ್ರೇವಿಗೂ ಕೂಡ ರೆಡಿ ಮಾಡ್ಕೊತಿದ್ದೀನಿ. ಅದಕ್ಕೂ ಸ್ವಲ್ಪ ಎಣ್ಣೆ ಹಾಕಿ, ಅದಕ್ಕೊಂದು ಈರುಳ್ಳಿ ಹಾಕಿ, ಚಿಕನ್ ಹಾಕಿ ಹುರಿದು ರುಬ್ಬಿರೋ ಮಸಾಲೆ ಹಾಕಿ ಒಂದು ವಿಷಿಲ್ ಬರ್ಸಿದ್ರೆ ಗ್ರೇವಿ ರೆಡಿ ಆಗಿಬಿಡುತ್ತೆ. ಇನ್ನು ಇದ್ರ ಇವಾಗ ಈರುಳ್ಳಿ ಫ್ರೈ ಆಗಿದೆ ಆಲ್ಮೋಸ್ಟ್. ಈಗ ಇದಕ್ಕೆ ಟೊಮೊಟೊ ಕೂಡ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಚೆನ್ನಾಗಿ ಬಾಡಿದೆ ಅಂದಾಗ ಇದಕ್ಕೆ ಚಿಕನ್ ಹಾಕೋಬೇಕು. ಚಿಕನ್ನು ಮತ್ತು ಅರಿಶಿನ, ಉಪ್ಪು ಇದೆಲ್ಲನೂ ಸೇರಿಸಿ ಹುರ್ಕೋಬೇಕು. ಸೇಮ್ ಗ್ರೇವಿಗೂ ಅಷ್ಟೇ, ಈರುಳ್ಳಿ ಬಾಡಿದೆ ಅಂದಾಗ ಚಿಕನ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಉಪ್ಪು ಸೇರಿಸಿ ಮಸಾಲೆ ಹಾಕಿ ಒಂದು ಒಂದು ವಿಷಿಲ್ ಬರ್ಸಿದ್ರೆ ಆಯಿತು. ಇನ್ನು ಅಷ್ಟರಲ್ಲಿ ಸಾಮಾನ್ಯ ಅಮ್ಮ ನಾನು ಮಿಕ್ಸ್ ಮಾಡ್ತೀನಮ್ಮ, ನಾನು ಅಡುಗೆಗೆ ರೆಡಿ ಮಾಡ್ತೀನಮ್ಮ ಅಂತ ಮಧ್ಯ ಮಧ್ಯದಲ್ಲಿ ಬರ್ತಾನೆ ಇದ್ದ. ಸೊ ನನಗೆ ಅವನು ಕಿಚನ್ಗೆ ಬಂದುಬಿಟ್ರೆ ಏನಂದ್ರೆ ಅವನು ಮುದ್ದಾಡ್ಬೋದು ಅಂತ. ಈ ಮಕ್ಳುಗಳು ಒಂಥರ ಆ ಸ್ಮೆಲ್ಲು ಪ್ರಿ ತುಂಬ ಪ್ರೀಷಿಯಸ್ ಆಗಿರುತ್ತೆ, ಘಮ ಘಮ ಅಂತ ಇರ್ತಾರೆ. ನನಗದು ಚಿಕ್ಕ ಮಕ್ಕಳು ನನಗಿನ್ನೂ ಸಾಮಾನ್ಯ ಇನ್ನೂ ಎಳೆ ಮಗು ಥರನೇ ಫೀಲ್ ಕೊಡ್ತಾನೆ. ಯಾಕೆಂದರೆ ಅವನಿಗೆ ಈ ಬೇಬಿ ಪ್ರಾಡಕ್ಟ್ಗಳ ಯೂಸ್ ಮಾಡೋದ್ರಿಂದ ನನಗೆ ಇನ್ನೂ ಅವನು ಒಂಥರ ಪಕ್ಕದಲ್ಲಿ ಬಂದರೆ ಅದು ಎಳೆ ಮಗು ಬರ್ತಾಯಿದೆ ಅಂತಲೇ ಅನಿಸುತ್ತೆ. ಹಾಗಾಗಿ ನನಗೆ ಆ ಮಕ್ಳ ಹತ್ರ ಬರುತ್ತಲ್ಲ ಘಮ್ ಅಂತ ಇರ್ತವೆ ಮಕ್ಳುಗಳು, ಸೊ ಅದು ತುಂಬ ಇಷ್ಟ ಆಗುತ್ತೆ ನನಗೆ. ಸೊ ಹಾಗಾಗಿ ನಾನು ಯಾವಾಗ್ಲೂ ಅದೆಲ್ಲ ಇವಾಗೆ ಅಷ್ಟೇ, ಇನ್ನು ಸ್ವಲ್ಪ ದೊಡ್ಡವರಾದ್ಮೇಲೆ ನಮ್ಗೆ ಆ ಥರ ಎಲ್ಲ ಮಾಡೋದಕ್ಕೆ ಚಾನ್ಸ್ ಇರೋಲ್ಲ. ಹಾಗಾಗಿ ಸಾಧ್ಯವಾದಷ್ಟು ನಾನು ಅವ್ನು ಮುದ್ದಾಡ್ತಾ ಇರ್ತೀನಿ. ಇನ್ನು ಫೈನಲಿ ಬಿರಿಯಾನಿ ಮತ್ತು ಗ್ರೇವಿ ರೆಡಿ ಆಯಿತು. ಕೊನೆಯಲ್ಲಿ ಕಬಾಬ್ ಮಾಡ್ಕೊತಾ ಇದ್ದೀನಿ. ಕಲಸಿಟ್ಬಿಟ್ಟಿದ್ದೆ. ಕಲರ್ ಇವಾಗ ಯಾವುದಕ್ಕೂ ಕಲರೆಲ್ಲ ಹಾಕಲ್ವಲ್ಲ, ಹಾಗಾಗಿ ಕಲರ್ ಇರೋಲ್ಲ, ಬಟ್ ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ. ಕಬಾಬ್ ಕಲಸೋದಕ್ಕೆ ನಾನು ಒಂದು ಮೊಟ್ಟೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಅರಿಶಿನ, ಸ್ವಲ್ಪ ಅಚ್ಕಾರದ ಪುಡಿ ಮತ್ತು ಕಬಾಬ್ ಪೌಡರು ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಚಿಕನ್ ಕಲಸಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ಬೇಯಿಸ್ಕೊಂಡ್ರೆ ಕಬಾಬ್ ರೆಡಿ ಆಗಿಬಿಡುತ್ತೆ. ಸೊ ಇವತ್ತಿನ ಊಟದಲ್ಲಿ ಬಾಯ್ಲ್ಡ್ ಎಗ್ಗು, ಮೊಟ್ಟೆ ಬೇಯಿಸಿದೆ, ಮತ್ತು ಚಿಕನ್ ಕಬಾಬ್, ಅದ್ರ ಜೊತೆಗೆ ಚಿಕನ್ ಗ್ರೇವಿ ಸೂಪರಾಗಿತ್ತು ಚಿಕನ್ ಗ್ರೇವಿ ಅಂತೂ. ಮತ್ತು ಎಲ್ಲದಕ್ಕೂ ಏನಂತಾರೆ ಟಾಪಲ್ಲಿ ಇದ್ದಿದ್ದಂದರೆ ಚಿಕನ್ ಬಿರಿಯಾನಿ ಎಷ್ಟು ಚೆನ್ನಾಗಿತ್ತು ಅಂದರೆ ಸಿಕ್ಕಾಪಟ್ಟೆ ರುಚಿಯಾಗಿತ್ತು. ಸೊ ಇದು ನಮ್ಮ ತರ್ಟಿ ಫಸ್ಟ್ ನೈಟದು ಊಟ. ಸೊ ಹೀಗಿತ್ತು ನಮ್ಮ ನ್ಯೂ ಇಯರ್ ಅಥವಾ ತರ್ಟಿ ಫಸ್ಟ್ ಸೆಲೆಬ್ರೇಷನು. ಇದು ಅಷ್ಟರಲ್ಲೇ ನಮಗೆ ತುಂಬ ಖುಷಿ ಕೊಡುತ್ತೆ. ನಾನಂತೂ ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ಖುಷಿ ಪಡೋದು ಜಾಸ್ತಿ. ನನಗೆ ತುಂಬ ದೊಡ್ಡ ವಿಷಯಗಳಿಗಿಂತ ಯಾವ್ದಾದ್ರು ಒಂದು ಸಣ್ಣ ಪುಟ್ಟದ್ರಲ್ಲಿ ಸಿಕ್ಕಾಪಟ್ಟೆ ಖುಷಿ ಪಡ್ತೀನಿ ನಾನು. ಸೊ ಅಂಥದ್ರಲ್ಲಿ ಈ ಥರ ಎಲ್ಲ ಮಾಡಿಕೊಟ್ಟಾಗ ನನಗೇನಂದರೆ ಈ ಥರ ಎಲ್ಲ ಅಡುಗೆ ಮಾಡಿ ಕೊಟ್ಟು ಹಸ್ಬೆಂಡ್ ಮತ್ತು ಸಮನಿ ತಿಂದು ಚೆನ್ನಾಗಿದೆ ಅನ್ನೋದು, ಅವ್ರು ಎಂಜಾಯ್ ಮಾಡೋದು, ಅದು ನನಗೆ ತುಂಬ ಖುಷಿ ಕೊಡುತ್ತೆ. ಜೊತೆಗೆ ನನಗೂ ಇಷ್ಟ ಆಗುತ್ತೆ. ಸೊ ಇದಷ್ಟೇ ನಮ್ಮ ನ್ಯೂ ಇಯರ್ ಸೆಲೆಬ್ರೇಷನು. ಸೊ ನಿಮ್ಮ ಮನೆಗೆಲ್ಲ ಇನ್ನು ಬೆಳಗ್ಗೆ ಮತ್ತೆ ಆ್ಯಸ್ ಯೂಶ್ವಲ್ ಸೇಮ್ ಅದೇ ರೀತಿ ಕೆಲಸ, ಸ್ಕೂಲು, ಕ್ಲಾಸು ಅಂತ ಇರುತ್ತೆ. ಹಾಗಾಗಿ ತರ್ಟಿ ಫಸ್ಟ್ ನೈಟದ್ದು ಇದಷ್ಟೇ ಸೆಲೆಬ್ರೇಷನು. ಸೊ ಊಟ ಎಲ್ಲ ಆಯಿತು. ಇನ್ನು ಹಸ್ಬೆಂಡ್ ಅಷ್ಟರಲ್ಲಿ ಬೀಡ ಕೂಡ ತೊಗೊಂಡು ಬಂದಿದ್ದರು. ನಾನ್ ವೆಜ್ ತಿಂತೀವಲ್ಲ, ಹಾಗಾಗಿ ಅವ್ರು ಬರ್ತಾನೆ ಬೀಡ ಕೂಡ ತೊಗೊಂಡು ಬಂದುಬಿಟ್ಟಿದ್ರು. ಸಮನಿಗೆಲ್ಲ ಕೊಡಲ್ಲ, ನನಗೆ ಹಸ್ಬೆಂಡ್ಗೆ ಮಾತ್ರ. ಸೊ ಇದೆಲ್ಲ ತಿಂದು ಇದೆಲ್ಲ ಬಿಗ್ ಬಾಸ್ ಎಲ್ಲ ನೋಡೋ ಅಷ್ಟರಲ್ಲಿ ಟೈಮ್ ಆಗೇ ಹೋಯಿತು. ಇನ್ನೇನು ಹನ್ನೆರಡು ಗಂಟೆ. ಸೊ ಸಮನಿ ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ದ, ನಾವು ಪಾರ್ಟಿ ಮಾಡೋಣ ಮನೆಯಲ್ಲಿ ಅಂದ್ಬಿಟ್ಟು ಸಾಂಗ್ ಎಲ್ಲ ಹಾಕ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ತಿದ್ದೆ. ಅಷ್ಟರಲ್ಲಿ ಟೈಮ್ ಆಗೇ ಹೋಯಿತು ಹನ್ನೆರಡು ಗಂಟೆ. ಒಂದು ಸೊ ಕೇಕೆಲ್ಲ ಕಟ್ ಮಾಡಿಕೊಂಡು ಕೇಕ್ ಸೊ ಸ್ವಲ್ಪ ನಾವು ತಿಂದ್ಬಿಟ್ಟು ಮಲ್ಕೊಂಡಿದ್ದಾಯ್ತು. ಸೊ ಎರಡು ಸಾವಿರದ ಇಪ್ಪತ್ತೈದನ್ನ ಬರ ಮಾಡ್ಕೊಂಡಿದ್ದು ಈ ರೀತಿ ಇತ್ತು. ಇನ್ನು ಆಗಲೇ ಹೇಳ್ದಾಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೂಡ ಚೆನ್ನಾಗಿತ್ತು, ಎಲ್ಲವನ್ನೂ ನೋಡಿದ್ದೀವಿ. ಪ್ರತಿ ವರ್ಷವೂ ಎಲ್ಲನೂ ಇರುತ್ತೆ, ಒಂದು ವರ್ಷ ಒಂದು ಇದು ಅಂದಮೇಲೆ ಎಲ್ಲನೂ ಇರುತ್ತೆ. ಸೊ ಕಷ್ಟ ಸುಖ ಎಲ್ಲನೂ ನೋಡಿದ್ದೀವಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಲ್ಲನೂ ಎದುರಿಸುವಂಥ ಶಕ್ತಿ ಕೊಡು ದೇವರೇ ಅಂದ್ಕೊಂಡಷ್ಟೇ. ಮತ್ತು ಏನಂದರೆ ಕ್ಯಾಲೆಂಡರ್ ಚೇಂಜ್ ಆಗಿ ಏನೇ ಹೇಳ್ಬೋದು ನಾವು, ಇದು ನಮಗಲ್ಲ ಅಂತ, ಬಟ್ ಸ್ಟಿಲ್ ಅದೊಂದು ಹೊಸ ಲೆಕ್ಕನೇ ಶುರುವಾಗುತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಬರೆಯೋ ಕಡೆ ಎಲ್ಲ ಇಪ್ಪತ್ತೈದು ಅಂತ ಬರಿತೀವಿ, ಹೊಸ ಲೆಕ್ಕ ಶುರುವಾಗುತ್ತೆ. ನಮಗೆಲ್ಲ ಒಂದೊಂದು ವರ್ಷ ಹೆಚ್ಚಾಗುತ್ತೆ. ಈ ಸತಿ ಎಲ್ಲ ಈ ವರ್ಷದಲ್ಲಿ ಬರೋ ಬರ್ತಡೇಯಿಂದ ನಮಗೆ ಒಂದೊಂದು ವರ್ಷ ಹೆಚ್ಚಾಗುತ್ತೆ. ಸೊ ಎಲ್ಲರೂ ಹೊಸ ಲೆಕ್ಕನೇ, ಹಾಗಾಗಿ ಇದು ಹೊಸ ಹೊಸ ಲೆಕ್ಕ ಇರೋದ್ರಿಂದ ಇದು ಹೊಸ ವರ್ಷ ಅಂತಲೇ ಕೌಂಟ್ ನಾನು ಅಂದ್ಕೊತೀನಿ. ಸೊ ಇದಾಗಿತ್ತು ಫ್ಯಾಮಿಲಿ ನಮ್ಮ ತರ್ಟಿ ಫಸ್ಟಿನ ಸೆಲೆಬ್ರೇಷನ್. I hope ನಿಮ್ಮೆಲ್ಲರಿಗೂ ಈ ವ್ಲಾಗಿಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವ್ಲಾಗ್ ಸ್ವಲ್ಪ ಇಷ್ಟ ಆಗಿರೋ like, comment, share and subscribe. And ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much.